ರೈತ ಬಾಂಧವರಿಗೆ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ವೆಂಕಟರಮಣ ಅಂತೇಳಿ. ನಾನು ಕೃಷಿ ತಜ್ಞ. ಇವತ್ತು ಈಗ ನಾನು Indo American Biotech ಒಂದು ಯೂಟ್ಯೂಬ್ ಇದೆ, ಆ ಚಾನಲಲ್ಲಿ ನಾನು ಈಗ ಇತ್ತೀಚೆಗೆ ಏನೋ ಈ ಜಾಸ್ತಿ ಮಳೆ ಆಗ್ತಾ ಇದೆಯಲ್ಲ, ಈ ಅದರ ಕರಾವಳಿ ಭಾಗದಲ್ಲಿ, ಆ ಭಾಗದಲ್ಲಿ ಶುಂಠಿಗೆ ಕೊಳೆ ರೋಗ ಬಂದಿದೆ. ಸೊ ಈ ಶುಂಠಿ ಕೊಳೆ ರೋಗವನ್ನು ನಿಯಂತ್ರಣ ಮಾಡಬೇಕಾದ್ರೆ ಸಮಗ್ರವಾದಂಥ ಹತೋಟಿ ಕ್ರಮಗಳನ್ನು ಅಳವಡಿಸಬೇಕಾಗುತ್ತೆ. ಕೇವಲ ರಾಸಾಯನಿಕಗಳಾಗಲಿ ಅಥವಾ ಜೈವಿಕ ನಿಯಂತ್ರಣ ಪದ್ಧತಿಗಳನ್ನು ಅನುಸರಿಸಿ ನಾವು ನಿರ್ವಹಣೆ ಮಾಡೋದಕ್ಕೆ ಆಗೋದಿಲ್ಲ. ಸೊ ಈ ಹಂತದಲ್ಲಿ ನೋಡಿ, ಸಾಮಾನ್ಯವಾಗಿ ಶುಂಠಿಗೆ ಕೊಳೆ ರೋಗ ಬರೋದು ಪೈಟಾಪ್ತರ ಮತ್ತು PTM ಅಂತೇಳಿ ನಾವೇನು ಸಾಫ್ಟ್ವೇರ್ ಅಂತ ಕರಿತೀವಿ, ಅದೊಂದು ಈ ಒಂದು ಶಿಲೀಂಧ್ರ ರೋಗಾಣುಗಳಿವೆ. ಇದು ಈ ರೋಗಾಣುಗಳಿಂದ ಆ ಒಂದು ಗಡ್ಡೆ ಕೊಳೆ ರೋಗ ಬರುತ್ತೆ, ಶುಂಠಿಯಲ್ಲಿ ಗಡ್ಡೆ ಕೊಳೆ ರೋಗ. ಈಗ ಇತ್ತೀಚೆಗೆ ಹೋದ ವರ್ಷ ಮಡಿಕೇರಿಯಲ್ಲಿ ಈ ಪೈರುಕಲೇರಿಯಾ ಅಂತ ಹೇಳ್ಬಿಟ್ಟು ಇದು ಕೂಡ ಒಂದು ಹೊಸ ಶಿಲೀಂಧ್ರ ಪ್ರಭೇದ, ಇದೊಂದು ಸ್ಪೀಸೀಸ್ ಅಂತ ನಾವು ಕರಿತೀವಿ. ಸೊ ಈ ರೋಗ ಹೆಚ್ಚಿಗೆ ಕಾಣಿಸ್ಕೊಂಡಿರೋದ್ರಿಂದ ಈ ರೋಗ ಬಂತು ಅಂತಂದ್ರೆ ತೋಟಗಳಲ್ಲಿ 10% ರಿಂದ 90% ನಷ್ಟ ಆಗುತ್ತೆ. ಒಂದು ಕಡೆ ಶುರುವಾಯಿತು ಅಂದರೆ ಒಂದು ಸ್ಟಾರ್ಟಿಂಗಲ್ಲಿ ಇಡೀ ತೋಟನೇ ವ್ಯಾಪಿಸುತ್ತೆ. ಅತಿ ಶೀಘ್ರವಾಗಿ ಕೇವಲ ಒಂದು ತಿಂಗಳಲ್ಲೇ ತೋಟ ಇಡೀ ರೋಗ ವ್ಯಾಪಿಸಿ ನಷ್ಟ ಆಗುತ್ತೆ. ರೈತ ಬಾಂಧವರು ಒಂದು ಎಕರೆ ಶುಂಠಿ ಬೆಳೆಯೋದಕ್ಕೆ 4ರಿಂದ 5 ಲಕ್ಷ ರೂಪಾಯಿ ಖರ್ಚು ಮಾಡಿರ್ತಾರೆ. ಅದಕ್ಕೋಸ್ಕರ ಈ ರೋಗವನ್ನು ನಾವು ಸಮಗ್ರವಾಗಿ ಕಂಟ್ರೋಲ್ ಮಾಡಬೇಕಾಗುತ್ತೆ. ಸೊ ಸಮಗ್ರವಾಗಿ ನಾವು ಕಂಟ್ರೋಲ್ ಮಾಡಬೇಕಾದ್ರೆ ಇದರಲ್ಲಿ ನೋಡಿ, ಈಗ ಕೆಲವು ಕಡೆ ಬಂದಿಲ್ಲ ರೋಗ. ಬಂದಿಲ್ಲ ಅಂದರೂ ಕೂಡ ಈಗ ಹೆಚ್ಚಿಗೆ ಮಳೆ ಆಗಿ ತೇವಾಂಶ ಇರೋದ್ರಿಂದ ರೈತ ಬಾಂಧವರು ತೇವ ಕಡಿಮೆ ಆಗ್ತಾ ಇದ್ದಂಗೆ ಕೆಲವೊಂದು ರಾಸಾಯನಿಕ ಪದ್ಧತಿಗಳನ್ನು ನಾವು ಅಳವಡಿಸಬೇಕಾಗುತ್ತೆ. ರಾಸಾಯನಿಕಗಳು ನಾನು ಆಗಲೇ ಹೇಳಿದಂಗೆ ಸಮಗ್ರ ಅಂತಂದರೆ ರಾಸಾಯನಿಕ, ಜೈವಿಕ ಮತ್ತು ಬೇಸಾಯ ಕ್ರಮ, ಕಲ್ಚರಲ್ ಅಂತ ನಾವೇನು ಕರಿತೀವಿ, ಈ ಮೂರು ಪದ್ಧತಿಗಳನ್ನು ನಾವು ಅಳವಡಿಸ್ಕೊಂಡಾಗ ಈ ಒಂದು ಗಡ್ಡೆ ಕೊಳೆ ರೋಗವನ್ನು ನಾವು ಅಥವಾ ಈ ಒಂದು ಪೈರ್ಕ್ಲೇರಿಯ ಶಿಲೀಂಧ್ರವನ್ನು ನಾವು ನಿಯಂತ್ರಣದಲ್ಲಿ ಇಡಬಹುದಾಗಿದೆ. ಸೊ ಅದಕ್ಕೋಸ್ಕರ ರೈತ ಬಾಂಧವರು ಈ ಮೊದಲನೇ ಬಾರಿಗೆ ಅಂದರೆ ಫಸ್ಟ್ ಅಟ್ಯಾಕ್ ಆಗಿದೆ, ಎಲ್ಲೋ ಅಲ್ಲೊಂದು ಇಲ್ಲೊಂದು ಕಾಣಿಸ್ಕೊಂಡಿದೆ ಅಂತಂದಾಗ ನಾವು ರಾಸಾಯನಿಕಗಳನ್ನು ನಾವು ಡ್ರಂಚ್ ಮಾಡಬೇಕಾಗುತ್ತೆ. ಆ ಒಂದು ರಾಸಾಯನಿಕಗಳು ಯಾವುವು, ಯಾವ ಡೋಸೇಜು ಅನ್ನೋದನ್ನು ನಮ್ಮ Indo American company biotechnology specialist V Shankar ಹೇಳ್ತಾರೆ. ದಯವಿಟ್ಟು ರೈತ ಬಾಂಧವರು ಕೇಳಿ.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನನ್ನ ಹೆಸರು ಶಂಕರ್ ಅಂತೇಳಿ. ನಾನು MSc biotechnology ಮಾಡ್ಕೊಂಡಿದ್ದೀನಿ. ಈಗ ಇದು ಶಿಲೀಂಧ್ರ ಏನು ಕಾಣಿಸ್ಕೊಂಡಿದೆ ಶುಂಠಿಯಲ್ಲಿ, ಪೈರಿಕ್ಯುಲೇರಿ ಅನ್ನೋದು, ಅದಕ್ಕೆ ಇದು ಕಂಟ್ರೋಲ್ ಮಾಡೋ ಮೆಷರ್ಸ್ ಏನಿದೆ ಅಂದರೆ, ಇಲ್ಲಿ ನೋಡ್ಬೋದು ನೀವು ಕೆಮಿಕಲ್ಸು.
ಮ್ಯಾನ್ಕೋಸೆಬ್ ಅಂತ ಒಂದು ಬರುತ್ತೆ, 75% ಇರುತ್ತೆ. ಇದು ಬ್ರ್ಯಾಂಡ್ ಸುಮಾರು ಬರುತ್ತೆ. ಇದು ಯಾವ್ದು ಇಚ್ಬಾನ್ ಕಂಪ್ನಿದಿದೆ. ಈ ಮ್ಯಾನ್ಕೋಸೆಬ್ ಅನ್ನೋದೇನು ಅಂದ್ರೆ, ಬಿಫೋರ್ ಈ ಶಿಲೀಂಧ್ರ ಬರೋದಕ್ಕಿಂತ ಮುಂಚೆನೆ ಟ್ರೀಟ್ಮೆಂಟ್ ಮಾಡಬೇಕಿದು. ಬಂದ ಮೇಲೆ ಇದು ಅಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡಲ್ಲ. ನೀವು ಬರೋದಕ್ಕೆ ಮುಂಚೆನೆ ಎಚ್ಚೆತ್ಕೊಂಡು ಮಾಡೋದ್ರಿಂದ ನೀವು ಹತೋಟಿಯಲ್ಲಿ ಇಟ್ಕೋಬಹುದು. ಇನ್ನೊಂದು ಕೆಮಿಕಲ್ ಏನಿದೆ, ಕಾರ್ಬನ್ಡಿಸಮ್ ಅಂತ ಬರುತ್ತೆ. ಇದು ಕಂಪ್ನಿ ಬೇರೆ ಹಲವಾರು ಬರುತ್ತೆ. ಈ ಕಾರ್ಬನ್ಡಿಸಮ್ ಅನ್ನೋದನ್ನು ಪ್ರಿವೆಂಟಿವ್ ಅಷ್ಟೇ, ಇದು ಕ್ಯೂರೇಟಿವ್ ಅಲ್ಲ. ಬಂದ ಮೇಲೆ ನೀವು ಮಾಡಿದ್ರೆ ಅದು ವಾಸಿ ಆಗುತ್ತೆ ಅನ್ನೋದು 100% ಇರಲ್ಲ. ಬರಕ್ ಮುಂಚೆ ನೀವು ಅಳವಡಿಕೆ ಇದನ್ನ ಡ್ರೆಂಚಿಂಗ್ ಮಾಡ್ಬೋದು. ಡ್ರೆಂಚಿಂಗ್ ಡೋಸೇಜ್ ಏನಿರುತ್ತೆ ಅಂದ್ರೆ 2.5ರಿಂದ 3 ಗ್ರಾಮ್ವರೆಗೂ ನೀವು ಡ್ರೆಂಚಿಂಗ್ ಮಾಡೋದ್ರಿಂದ, ಬರೋದಕ್ಕೆ ಮುಂಚೆ ಮಾಡಿದ್ರೆ ನಿಮ್ದು ಇದೇನಿದೆ ಫಂಗಸ್ ಡಿಸೀಸಸ್ ಏನೇನು ಬರುತ್ತೆ ಹತೋಟಿಯಲ್ಲಿ ಇಟ್ಕೋಬಹುದು. ಇನ್ನು ಅದು ಬಿಟ್ಟು ಇನ್ನೇನು ಎಫೆಕ್ಟ್ ಆಗಿದೆ, ಬಂದ್ಬಿಟ್ಟಿದೆ ನಮ್ಮ ತೋಟದಲ್ಲಿ ಅನ್ನೋ ಟೈಮಲ್ಲಿ ನಿಮಗೆ ನೋಡ್ಬೋದು, ಇಲ್ಲಿ ಎಕ್ಸಾಕೋನಜಲ್ ಅಂತ ಇದೆ. ಎಕ್ಸಾಕೋನಜಲ್ ಮತ್ತೆ ಜೈನಬ್ ಎರಡು ಕಾಂಬಿನೇಷನ್ ಇರೋಂಥ ಮಾಲಿಕ್ಯೂಲ್ ಸಿಗುತ್ತೆ. ಎಕ್ಸಾಕೋನಜಲ್ ಬಂದು ಸಿಸ್ಟಮಿಕ್ ಇನ್ಸೆಕ್ಟ್ ಇದು ಫಂಜಿಸೈಡ್ ಆಗಿರುತ್ತೆ. ಸಿಸ್ಟಮಿಕ್ ಅಂದ್ರೆ ಯಾವ ತರ ಕೆಲಸ ಮಾಡುತ್ತೆ ಅಂದ್ರೆ, ಇಲ್ಲಿದೆ ನೋಡ್ಬೋದು ನೀವು, ಎಕ್ಸಾಕೋನಜಲ್ ಜೈನಬ್ ಎರಡು ಕಾಂಬಿನೇಷನ್. ಈ ಎಕ್ಸಾಕೋನಜಲ್ ಬಂದು ಸಿಸ್ಟಮಿಕ್ ಇರುತ್ತೆ. ಅದು ಯಾವ ತರ ಕೆಲಸ ಮಾಡುತ್ತೆ ಅಂದ್ರೆ, ನೀವು ಸೆಲ್ಲಿಂದ ಏನಂತೀರಿ ತಗೊಳತ್ತಲ್ಲ ಫುಡ್ಡು ಮತ್ತೆ ವಾಟರು, ಒಳಗಡೆ ಸೆಲ್ ಒಳಗಡೆ ಹೋಗಿ ಅದು ವರ್ಕ್ ಮಾಡುತ್ತೆ. ಅದೇ ಕಾಂಟ್ಯಾಕ್ಟ್ ಅಂದ್ರೆ ಇದೆಲ್ಲ ಕಾಂಟ್ಯಾಕ್ಟ್ ಇದೆ ನೋಡಿ, ಮ್ಯಾನ್ಕೋಸೆಬ್ ಅನ್ನೋದು ಕಾಂಟ್ಯಾಕ್ಟು. ಅದು ಈ ಶಿಲೀಂಧ್ರ ಅದು ಕಾಂಟ್ಯಾಕ್ಟ್ ಅಲ್ಲಿ ಬಂದಾಗ ಮಾತ್ರನೇ ಸಾಯುತ್ತೆ. ಸೊ ನಾವೇನ್ ಮಾಡಬೇಕು, ಸಿಸ್ಟಮಿಕ್ ಕಾಂಟ್ಯಾಕ್ಟ್ ಎರಡು ಕಾಂಬಿನೇಷನ್ ಇರೋದ್ರಲ್ಲಿ ಹೋದ್ರೆ ತುಂಬಾ ಚೆನ್ನಾಗಿ ಹತೋಟಿಗೆ ತಗೋಬೋದಾಗುತ್ತೆ. ಇದಲ್ದಿರ ಮತ್ತೆ ಅಜಾಕ್ಸಿಸ್ಟ್ರಾಬಿನ್ನು ಡೈಫೆನ್ಕೊನಜಲ್ ಅಂತ ಇರುತ್ತೆ ನೋಡಿ ಮಾಲಿಕ್ಯೂಲ್. ಇದು ಅಷ್ಟೇ, ಬಂದಾದ್ಮೇಲೆ ಸಿವಿಯಾರಿಟಿ ಇದ್ದಾಗ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಮತ್ತೆ ಇನ್ನೊಂದು ಮಾಲಿಕ್ಯೂಲು ಅಜಾಕ್ಸಿಸ್ಟ್ರಾಬಿನ್ ಟೆಬುಕೊನಜಲ್ ಅಂತಿದೆ ನೋಡಿ, ಇದು ಸಿಸ್ಟಮಿಕ್ ಇರುತ್ತೆ ಇದನ್ನು. ಮತ್ತೆ ಕ್ಯಾಪ್ಟಾನ್ ಅಂತ ಇನ್ನೊಂದಿದೆ ನೋಡಿ, ಕ್ಯಾಪ್ಟಾನು ಎಕ್ಸಾಕೋನಜಲ್ ಎರಡು ಕಾಂಬಿನೇಷನ್ ಇರೋದು. ಇದು ಕೆಮಿಕಲ್ ಮೆಜರ್ಸ್ ಆಯ್ತು ನಿಮಗೆ. ಇನ್ನೊಂದು ಜೈವಿಕವಾಗಿ ಅಂದ್ರೆ, ಈಗ ಇದೆಲ್ಲ ಒಂದು ವೀಕು 10 ಡೇಸ್ ಪವರ್ ಇರುತ್ತಷ್ಟೇ. ಅದಾದ್ಮೇಲೆ ಪವರ್ ಹೋದ್ಮೇಲೆ ಇದು ಕೆಲಸ ಮಾಡಲ್ಲ. ನೀವು ಜೈವಿಕವಾಗಿ ನೋಡಿ, ಇಲ್ಲಿ ಕನ್ಸಾರ್ಜಿಯಾ ಅಂತ ಏನಂತೀರಿ ನಾವು, ಇಂಡೋ ಅಮೆರಿಕನ್ ನಮ್ಮ ಕಂಪ್ನಿ ಇದೆ, ಕನ್ಸಾರ್ಜಿಯಾ ಇದೆ. ಇದರಲ್ಲಿ ರೈಸೋಬಿಯಂ, PSB, KMB ಎಲ್ಲ ಇರುತ್ತೆ. ಇದಿರೋದ್ರಿಂದ ಏನು ಭೂಮಿಗೆ ಹೋದಾಗ ಏನಾಗುತ್ತೆ ಅಂದ್ರೆ ರೋಗ ನಿರೋಧಕ ಶಕ್ತಿ ಬರುತ್ತೆ. ಯಾವುದೇ ಗಿಡ ಆಗಲಿ ನೀವು ಕೊಟ್ಟಾಗ ರೋಗ ನಿರೋಧಕ ಶಕ್ತಿ ಬಂದಾಗ ಏನಾಗುತ್ತೆ, ಇಮ್ಯುನಿಟಿ ಇರುತ್ತೆ ಗಿಡಕ್ಕೆ. ಸೊ ಆಗ ಡಿಸೀಸು ಅಷ್ಟು ಬೇಗ ಸ್ಪ್ರೆಡ್ ಆಗಲ್ಲ.
ಸೊ ನಮ್ಮ ಶಂಕರ್ ಹೇಳ್ದಂಗೆ ನೋಡಿ, ಈಗ ಆಲ್ರೆಡಿ ಅವರು ವಿವರವಾಗಿ ಹೇಳಿದ್ದಾರೆ ಸಂಕ್ಷಿಪ್ತವಾಗಿ. ಇದು ನೋಡಿ, ಇದು ಈ ಒಂದು ಬಯೋ ಏನು ಮೆಥಡಾಲಜಿ, ನಾವೇನು ಜೈವಿಕ ನಿಯಂತ್ರಣ, ಇದು ಇದ್ರ ಹೆಸರೇ ಜಿಂಜರ್ ಸ್ಪೆಷಲ್ ಅಂತ ನೋಡಿ. ಜಿಂಜರ್ ಸ್ಪೆಷಲ್ ಅಂತ ಇದ್ರ ಹೆಸರು ನಿಮ್ಗೆ ಕಾಣಿಸ್ತಾ ಇರ್ಬೋದು. ಜಿಂಜರ್ಗೋಸ್ಕರನೇ ನಾವು ಡಿಸೈನ್ ಮಾಡಿದ್ದೀವಿ. ಇದು ಇಂಡೋ ಅಮೆರಿಕನ್ ಬಯೋಟೆಕ್ದು. ಸೊ ಇದು ಕೊಡೋದ್ರಿಂದ ನೋಡಿ, ಇದರಲ್ಲಿ ಆಗಲೇ ಹೇಳ್ದಂಗೆ ಅವರು ಬಯೋ ಫರ್ಟಿಲೈಸರ್ ಇದು. ಈ ಬಯೋ ಫರ್ಟಿಲೈಸರಲ್ಲಿ ಕನ್ಸಾರ್ಜಿ ಅಂತ ನಾವೇನು ಕರಿತೀವಿ, ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಕೂಡ ದೃಢೀಕರಿಸಿದೆ. ಸೊ ಕೃಷಿ ವಿಶ್ವವಿದ್ಯಾನಿಲಯ, ಆ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಟೆಸ್ಟ್ ಮಾಡಿ ಕೊಟ್ಟಿದ್ದಾರೆ ಅದನ್ನು.
ಈ ಜೈವಿಕ ಗೊಬ್ಬರಗಳಲ್ಲೂ ಕೂಡ ಗುಣಮಟ್ಟ ಭಾಳ ಮುಖ್ಯವಾಗಿರುತ್ತೆ. ಯಾಕೆ ಅಂತಂದರೆ ಎಲ್ಲರೂ ಕೂಡ ಅದು ನೀರಿದ್ದಂಗೆ ಇರ್ತದೆ, ಕಂಜ ಅದು ಇರೋದೇ ಹಾಗೆ. ಆದರೆ ಅದು ಒಂದು ಜೈವಿಕ ಗೊಬ್ಬರ. ಅದರಲ್ಲಿ ಅಜಿಟೋಬ್ಯಾಕ್ಟರು, ಅಜೋಸ್ಪೆರಿಲಮ್ಮು, ರಂಜಕ ಕರಗಿಸುವಂಥ ಗೊಬ್ಬರ ಅಂತ ನಾವು ಏನು ಕರಿತೀವಿ, ಆಮೇಲೆ ಪೊಟ್ಯಾಶು, ಜಿಂಕು, ಇವೆಲ್ಲ ಏನು ಗೊತ್ತಾ ಕೆಲಸ ಮಾಡೋದು, ಇವು ಭೂಮಿಗೆ ಬಿಡೋದ್ರಿಂದ ಆ ಶಿಲೀಂಧ್ರಗಳನ್ನು ಬೆಳೆಯೋದಕ್ಕೆ ಬಿಡೋದಿಲ್ಲ ಮತ್ತು ಭೂಮಿನಲ್ಲಿ ಕರಗದೇ ಇರತಕ್ಕಂಥ ಪೋಷಕಾಂಶಗಳನ್ನು ಸಹ ಕರಗಿಸಿ ಬೆಳೆಗೆ ಸಪ್ಲೈ ಮಾಡುತ್ತೆ. ಸೊ ಇಲ್ಲಿ ಕೌಂಟ್ ಭಾಳ ಮುಖ್ಯ. ಯಾಕೆ ಅಂತಂದರೆ ಎಲ್ಲರೂ ಹೇಳ್ತಾರೆ ಅದೇನು ಬರೀ ನೀರಿದೆ, ಅಲ್ಲಿ ಏನು ಅಂತಂದರೆ ಟೆಸ್ಟ್ ಆಗಿರಬೇಕು, ಲೈಸೆನ್ಸ್ ಇರಬೇಕು. ನೋಡಿ, ಈ ಥರ ಲೈಸೆನ್ಸ್ ಕೊಟ್ಟಿರ್ತಾರೆ ಸರ್ಕಾರದವರು. ಆಮೇಲೆ ಈ ಲೈಸೆನ್ಸ್ ಕೊಟ್ಟ ಮೇಲೆ ಈ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ದೃಢೀಕರಿಸಬೇಕು ಅದರಲ್ಲಿ ಎಷ್ಟು ಕೌಂಟ್ ಇದೆ ಅಂತೇಳಿ. ನೋಡಿ ಇಲ್ಲಿ ಸಾಮಾನ್ಯವಾಗಿ ನೋಡಿ ಇಲ್ಲಿ ನೀವು ಅಬ್ಸರ್ವ್ಡು ಮತ್ತು ಏನಿರಬೇಕು ಅಂತೇಳಿ ಅಲ್ಲಿ ನೋಡಿ ಇಲ್ಲಿ ನೀವು ಗಮನಿಸ್ಬೋದು. ಅಲ್ಲಿ ಇದರಲ್ಲಿ 1 ಮಿಲಿಗೆ 1 ಮಿಲಿ ಸೊಲ್ಯೂಷನಲ್ಲಿ ದ್ರಾವಣದಲ್ಲಿ 1 into 10 to the power of 8 ಇರಬೇಕು ಪರ್ ml ಅಂತ. CFU ಅಂತ ಕರಿತೀವಿ, ಆಯಿತಾ, ಕಾಲೋನಿ ಫಾರ್ಮಿಂಗ್ ಯೂನಿಟ್ ಅಂತ. ಇಲ್ಲಿ ನೀವು ಗಮನಿಸ್ಬೋದು, ಇಲ್ಲಿ ನೋಡಿ ಇಲ್ಲಿ rhizobium 10 into 10 to the power of 10 into 10 to the power of 9 ಇದೆ. ಏನು ಈ ಜಿಂಜರ್ ಸ್ಪೆಷಲ್. ಸೊ ಇದು ಬಹಳ ಮುಖ್ಯ, ರೈತರು ಗಮನಿಸಬೇಕು. ಮತ್ತು ಅದ್ರ ಮೇಲೆ ನಾವು ಸರ್ಕಾರ ಏನೋ ನಿಗದಿಪಡಿಸಿರುತ್ತೆ ಅದು ಮಾತ್ರ ಇರುತ್ತೆ. ಸೊ ಇದು ಅಬ್ಸರ್ವ್ ಮಾಡಿರೋದು, ಇದು ಪರೀಕ್ಷೆ ಆಗಿರಬೇಕು. ರೈತರು ಯಾವುದೋ ಸಿಗುತ್ತೆ ಅಂತೇಳಿ ಯಾವ್ಯಾವುದೋ ಜೈವಿಕ ಗೊಬ್ಬರಗಳನ್ನು ಬಳಕೆ ಮಾಡೋದಲ್ಲ. ಸೊ ದಯವಿಟ್ಟು ರೈತ ಬಾಂಧವರಲ್ಲಿ ನನ್ನ ಮನವಿ ಇಷ್ಟೇ, ಇದನ್ನು ನೀವು ಈ ರಾಸಾಯನಿಕಗಳು ಆಗಲೇ ಹೇಳಿದ್ರು ಅವರು, ಅವು ಕೇವಲ ಸೀಮಿತ ಅಷ್ಟೇ, 10-15 ದಿವಸ ಕೆಲಸ ಮಾಡೋದು. ಇವು ಏನಿರುತ್ತೆ, ಇವು ಭೂಮಿನಲ್ಲಿ ಬೆಳೀತವೆ. ಮತ್ತೆ ಇವು ಕೂಡ ಒಂದು ಶಿಲೀಂಧ್ರಗಳು. ಇವು ಆ ಒಂದು ಕೆಟ್ಟ ಶಿಲೀಂಧ್ರವನ್ನು ಹತೋಟಿಯಲ್ಲಿಡೋದಕ್ಕೆ ಇದು ಸಹಕಾರಿಯಾಗುತ್ತೆ. ಸೊ ದಯವಿಟ್ಟು ಈ ಒಂದು ಏನು ಈ ಒಂದು ಬಯೋ ಫರ್ಟಿಲೈಸರ್ಸ್ ಅಂತ ನಾವು ಏನು ಕರಿತೀವಿ, ಇದನ್ನು 200 ಲೀಟರ್ ನೀರಿಗೆ ಈ ಒಂದು ಕ್ಯಾನ್ ಇದು ಹಾಗೇನೆ ಮತ್ತೆ ಒಂದು ವಾರ ಅಥವಾ 4-5 ದಿವಸ ಬಿಟ್ಕೊಂಡು ಇದಕ್ಕೆ ಬೂಸ್ಟರ್ ಅಂತ ಕೊಡಬೇಕಾಗುತ್ತೆ. ಇದು ಕೂಡ ಇದರಲ್ಲಿ ರಂಜಕ ಮತ್ತು ಪೊಟ್ಯಾಶ್ ಕರಗಿಸುವಂಥ ನಾವು ಜೈವಿಕ ಗೊಬ್ಬರ ಇರುತ್ತೆ ಇದರಲ್ಲಿ. ಸೊ ನೀವು ಇವೆರಡೂ ಕೂಡ ಒಟ್ಟೊಟ್ಟಿಗೆ ಬಿಡಬೇಕಾಗುತ್ತೆ. ರೈತ ಬಾಂಧವರಲ್ಲಿ ಮನವಿ ಇಷ್ಟೇ, ಈಗ ಆಗಲೇ ಈ ಹೊಸ ಶಿಲೀಂಧ್ರ ರೋಗ ಏನಿದೆ ಅದನ್ನು ನಿಯಂತ್ರಣ ಮಾಡಬೇಕಾದ್ರೆ ದಯವಿಟ್ಟು ಈ ಒಂದು ಸಾಯಿಲ್ ಕೇರ್ ಅನ್ನೋ ಒಂದು ಏನು ಅದರಲ್ಲೂ ಜಿಂಜರ್ ಸ್ಪೆಷಲ್ಲು ಮತ್ತು ಬೂಸ್ಟರ್ ಅಂತ ಏನಿದೆ Indo American Biotech, ಈ ಎರಡೂ ಉತ್ಪನ್ನಗಳನ್ನು ನೀವು 200 ಲೀಟರ್ ನೀರಿಗೆ ಡ್ರಮ್ಮಲ್ಲಿ ಬೆರೆಸಿ ನೀವು ಮಣ್ಣಿಗೆ ನೀವು ಕೊಡೋದ್ರಿಂದ ಅಥವಾ ಬೆಡ್ಡಿಗೆ ತೋಯಿಸೋದ್ರಿಂದ ಈ ರೋಗವನ್ನು, ಈ ಹೊಸ ರೋಗವನ್ನು ಹತೋಟಿ ಮಾಡ್ಬೋದಾಗಿದೆ. ಸೊ ಹೆಚ್ಚಿನ ಮಾಹಿತಿಗಾಗಿ ನೀವು ಆ ಶಿವಮೊಗ್ಗ ಭಾಗದಲ್ಲಿ ನಮ್ಮ ಚಂದ್ರಣ್ಣ ಅಂತ ಒಬ್ರು ಇರ್ತಾರೆ, ಅವ್ರ ನಂಬರು, ಚಂದ್ರಣ್ಣ ಅವ್ರ ನಂಬರ್
ಸ್ಕ್ರೋಲ್ ಮಾಡ್ತೀರಿ.
ಇದಕ್ಕೆ ನೀವು ಸಂಪರ್ಕ ಮಾಡ್ಬೋದು, ಅಲ್ಲಿ ನಾವು ಹಾಕಿರ್ತೀವಿ. ಸೊ ಚಂದ್ರಣ್ಣ ಅನ್ನೋರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ಅವ್ರ ನಂಬರಲ್ಲಿ ಸ್ಕ್ರಾಲಿಂಗ್ ಆಗುತ್ತೆ. ಮತ್ತು ಎಲ್ಲ ರೈತ ಬಾಂಧವರಲ್ಲೂ ನನ್ನ ಮನವಿ ಇಷ್ಟೇ, ನನ್ನ ಯೂಟ್ಯೂಬ್ ಚಾನಲ್ಗೆ Indo American Biotech ಇದೆಯಲ್ಲ, ಅದನ್ನು ತಾವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇರೆಯವ್ರ ಕೈಲಿ ಸಬ್ಸ್ಕ್ರೈಬ್ ಮಾಡಿಸಿ ಅಂತೇಳಿ ನಾನು ರೈತ ಬಾಂಧವರಿಗೆ ಈ ರೋಗವನ್ನು ಏನು ಕಳೆ ಕಂಟ್ರೋಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಇನ್ನೂ ಹೆಚ್ಚಿನ ವಿವರಗಳು ಬೇಕಾದಾಗ ನೀವು ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ, ನನ್ನ ನಂಬರ್ಗೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತೇಳಿ ರೈತ ಬಾಂಧವರಲ್ಲಿ ವಿನಂತಿಸ್ತೀನಿ.